ವ್ಯವಸ್ಥೆ ಭಾರತದಲ್ಲಿ ಜಾರಿಯಲ್ಲಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಪಂಚಮ ಅಂಥೇಳಿ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಬ್ಬರನ್ನ ತುಳಿದು ಒಬ್ಬರು ಬದುಕ್ತಾ ಇರುವಂತಹ ಒಂದು ಸಿಸ್ಟಮನ್ನು ನಾವು ಇತಿಹಾಸದುದ್ದಕ್ಕೂ ಕೂಡ ನೋಡ್ತಾ ಬಂದಿದ್ದೀವಿ. ಹಾಗೇನೆ 1950ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಡಿ ಈ ಮುಂದುವರಿದಂತಹ ಜಾತಿಗಳ ಸಮಾನತೆಗೆ ಪರಿಶಿಷ್ಟ ಜಾತಿಗಳು ಕೂಡ ಬರಬೇಕು ಅಂತಕ್ಕಂಥ ಕಾರಣವನ್ನು ಇಟ್ಕೊಂಡು ಪಂಚಮರು ಅಂದರೆ ಅಸ್ಪೃಶ್ಯರು, ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿದಂಥವರಿಗೆ ಮೀಸಲಾತಿಯನ್ನ ಸರ್ಕಾರ ನಮಗೆ ಕೊಡ್ತು. ಸೊ ಮೀಸಲಾತಿ ಏನು ಅಂತ ಹೇಳಿದ್ರೆ, SC ಮತ್ತು STಗೆ ಸೇರಿ SCಗೆ 15, ಅದರಲ್ಲಿ 101 ಜಾತಿಗಳನ್ನು ಇಡ್ತು. 3% STಗೆ ಇಟ್ಟು 51 ಜಾತಿಗಳನ್ನು ಸರ್ಕಾರ ಇಡ್ತು. ಸೊ ಈಗ ಪರಿಶಿಷ್ಟ ಜಾತಿಗೆ ಇಟ್ಟಿರ್ತಕ್ಕಂಥ ಮೀಸಲಾತಿ 15%. ಈ 15% ಒಳಗಡೆ 101 ಜಾತಿಗಳಿದಾವಲ್ಲ, ಆ 101 ಜಾತಿಗಳಲ್ಲಿ ಪ್ರಬಲ ಜಾತಿಗಳು ದುರ್ಬಲ ಜಾತಿಗಳ ಮೀಸಲಾತಿಯನ್ನ ಕಬಳಿಸ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಾರಲ್ಲ, ಆರ್ಥಿಕತೆ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಎಲ್ಲ ಜಾತಿಗಳು ಸಮಾನವಾಗಿ ಹಂಚಿಕೆಯನ್ನು ಮಾಡಿಕೊಂಡು ಸಮಾನತೆಯತ್ತ ಹೆಜ್ಜೆಗಳನ್ನು ಹಾಕಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಆದರೆ ಅವರ ಹೇಳಿದ ಮಾತಿಗೆ ಇಲ್ಲಿ ವಿರುದ್ಧವಾಗಿ ನಡ್ಕೊಳ್ತಾ ಇರೋದ್ರಿಂದ ವೈಜ್ಞಾನಿಕವಾಗಿರ್ತಕ್ಕಂತಹ ಮೀಸಲಾತಿ ಎಲ್ಲ ಪರಿಶಿಷ್ಟ ಜಾತಿಯ ಜನರಿಗೆ ಸಿಕ್ಕಾಗ ಸಮಾನತೆ ಬರುತ್ತೆ ಅಂತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿಯ ವಾದ ಆಗಿದೆ. ಹಾಗಾಗಿ ನಾವು ಕರ್ನಾಟಕದ ಒಳಗಡೆ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಕಳೆದ 30 ವರ್ಷಗಳಿಂದ ನಾವು ರಾಜ್ಯಾದ್ಯಂತ ನಾವು ಹೋರಾಟವನ್ನ ಮಾಡಿದ್ವಿ. ನಮ್ಮ ಮನವಿಗೆ ಸ್ಪಂದಿಸಿದಂತಹ 2004ರಲ್ಲಿ ಎಸ್.ಎಂ. ಕೃಷ್ಣ ನೇತೃತ್ವದ ಸರ್ಕಾರ ಒಂದು ಆಯೋಗವನ್ನು ಮಾಡ್ತು. ಅದರಲ್ಲಿ ಎನ್.ವೈ. ಹನುಮಂತಪ್ಪ ಅಂತಕ್ಕಂಥ ನಿವೃತ್ತ ನ್ಯಾಯಾಧೀಶರನ್ನ ಆಯ್ಕೆ ಮಾಡ್ತು. ಅವರು ತಾಂತ್ರಿಕ ಕಾರಣಗಳಿಂದ ಅವರು ಬಿಡುಗಡೆ ಹೊಂದಿದ ಮೇಲೆ ಬಾಲಕೃಷ್ಣ ಅಂತಕ್ಕಂಥ ಒಬ್ಬ ನ್ಯಾಯಾಧೀಶರನ್ನ ನೇಮಕ ಮಾಡ್ತು. ಅವರ ಅಕಾಲಿಕ ಮರಣ ಹೊಂದಿದ ಮೇಲೆ ಮಾನ್ಯ ನ್ಯಾಯಮೂರ್ತಿ ಸದಾಶಿವರವರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡ್ತು 2005ರಲ್ಲಿ. ಸೊ ಮಾನ್ಯ ಸದಾಶಿವರವರು 20,500 ಮನೆಗಳನ್ನು ಅವರು ಭೇಟಿಯಾಗಿ ಅವರು ಸಂದರ್ಶನ ಮಾಡಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. 141 ಪ್ರಶ್ನಾವಳಿಗಳನ್ನು ಅವರು ಮಾಡ್ತಾರೆ. ಸುಮಾರು 96,000 ಜನರನ್ನ ಇಂಟರ್ವ್ಯೂ ಮಾಡ್ತಾರೆ. ಸುಮಾರು 6 ಲಕ್ಷ ಜನ ಅವರು ತಮ್ಮ ಜಾತಿ ಯಾವುದು ಅಂತ ಹೇಳಿ ಎಲ್ಲಿಯೂ ಕೂಡ ಉಲ್ಲೇಖ ಮಾಡಿರೋದಿಲ್ಲ. ಇದು ಸದಾಶಿವ ಆಯೋಗದ ವರದಿ ಪತ್ರಿಕೆಯಲ್ಲಿ ಪ್ರಸಾರ ಆದ ನಂತರದಲ್ಲಿ ನಾವೆಲ್ಲರೂ ಕೂಡ ಓದ್ಕೊಂಡಿರ್ತಕ್ಕಂತಹ ವಿಚಾರ. ಸೊ ಹೀಗಿರಬೇಕಾದ್ರೆ ನಾವು ಸದಾಶಿವ ವರದಿಯನ್ನೇ ಜಾರಿ ಮಾಡಿ ಅಂತ ನಾವೇನು ಕೇಳ್ತಾ ಇಲ್ಲ. ಸುಪ್ರೀಂ ಕೋರ್ಟು ಏನು ಪರಿಶಿಷ್ಟ ಜಾತಿ ಒಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸ್ತಕ್ಕಂಥದ್ದು ಸಂವಿಧಾನಬದ್ಧವಾಗಿ ಸರಿ ಇದೆ, ಈ ಒಂದು ಆದೇಶವನ್ನು ಅನುಷ್ಠಾನಗೊಳಿಸ್ತಕ್ಕಂತಹ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಏನು ಡಿಸಿಷನ್ ಕೊಟ್ಟಿದೆ, ಆ ತೀರ್ಪನ್ನ ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಎಲ್ಲಿ ನಡೆಯುತ್ತೆ ಪ್ರೊಟೆಸ್ಟ್ ಕಾಂಗ್ರೆಸ್ ಚಳವಳಿ? ಎಷ್ಟು ಜನ ಸೇರ್ತಾರೆ? ನೀವು ಬನ್ನಿ. ಸರ್, ಸ್ವಲ್ಪ ಸ್ವಲ್ಪ.
ಸರ್, ನೀವು ಜೊತೆಲಿ ಹಿಂದೆ.
ಸರ್, ಒಂದು ನಿಮಿಷ ಹೊರಗಡೆ ಸರ್.
ನನ್ನ ಹೆಸರು ಹನುಮಂತಪ್ಪ ಕಾಕರಗಲ್ ರಾಯ್.
ಅಂತೇಳಿ ರಾಜ್ಯ ಸಂಘಟನಾ ಸಂಚಾಲಕರು. ಏನು ಒಳ ಮೀಸಲಾತಿ ಬಗ್ಗೆ ಈ ಹೋರಾಟದ 30 ವರ್ಷಗಳಿಂದ ನಡೆದಿರ್ತಕ್ಕಂಥ ಹೋರಾಟಕ್ಕೆ ಇನ್ನೂ ಪ್ರತಿಫಲವಾಗಿ ನಮ್ಮ ಜನಗಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನುವ ಕಾರಣದಿಂದ ನಾವೆಲ್ಲ ಜಿಲ್ಲಾ ಹುಬ್ಬಳ್ಳಿ ಮಟ್ಟದಲ್ಲಿ ಏನು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ, ಅದನ್ನು ಇನ್ನೂ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರನ್ನು ಕೂರಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯ ಅವರಿಗೆ ಒಂದು ಬಿಸಿ ಮುಟ್ಟಿಸುವ ಕಾರ್ಯಕ್ರಮವನ್ನು ನಾವು ತಮಟೆಯ ಬಾರಿಸುವ ಮುಖಾಂತರ ಮಾಡಬೇಕಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಬೆಂಗಳೂರಿನಲ್ಲಿ.
ನಾವು ಅಧಿಕಾರಕ್ಕೆ ಬಂದರೆ ಸದಾಶಿವ ಆಯೋಗ ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ದ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಗಳಾದರೂ ಸಹ ಸದಾಶಿವ ಆಯೋಗವನ್ನು ಜಾರಿ ಮಾಡಿದಂತಹ ಸಂದರ್ಭದಲ್ಲಿ ಅವರು ಹುಬ್ಳಿಯಲ್ಲಿ ಮಾದಿಗರ ಸಮಾವೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಈ ಸದಾಶಿವ ಆಯೋಗದ ಬಗ್ಗೆ ಮಾತನಾಡ್ತಾ ಇದ್ದಿದ್ದಕ್ಕೋಸ್ಕರ ಅವತ್ತು ಅವರು ಅಧಿಕಾರವನ್ನು ಕಳ್ಕೊಂಡು ಮನೆಗೆ ಹೋದರು. ಆಮೇಲೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದ ಮೇಲೆ ನಮ್ಮ ಇವರು ಎಸ್.ಆರ್. ಬೊಮ್ಮಾಯಿ ಅವರು ಕೇಂದ್ರ ಸರ್ಕಾರಕ್ಕೆ ಜಾರಿ ಮಾಡಬೇಕಂತ, ವರದಿ ಜಾರಿ ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ರು. ಅಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳ ಮುಖಾಂತರ ಮತ್ತೆ ಅವರು ಏನು ಪ್ರಣಾಳಿಕೆಯಲ್ಲಿ ಸದಾಶಿವ ಆಯೋಗವನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟಂತ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ಇದುವರೆಗೂ ಅವರು ಜಾರಿ ಮಾಡೋ ಕಡೆ ಪ್ರಯತ್ನ ಪಡಲಿಲ್ಲ. ಮತ್ತೆ ಅವರು ಮೊದಲೇ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅವರು ಸದಾಶಿವ ಆಯೋಗ ವರದಿಗೆ ಜಾರಿ ಮಾಡೋದಕ್ಕೆ ನಮಗೆ ರೆಡಿ ಇದ್ದೀವಿ ಅಂತ ಒಂದು ವರದಿಯನ್ನು ಕೇಂದ್ರ ಸರ್ಕಾರ ಸಹ ಕಳಿಸ್ಕೊಡ್ತಾರೆ. ಆದರೆ ತದನಂತರ ಅವರು ಈಗ ಏನು ಸುಪ್ರೀಂ ಕೋರ್ಟು 7 ನ್ಯಾಯಾಧೀಶರ ಒಂದು ಕೋರ್ಟಿನ ಆದೇಶವನ್ನ ಇವತ್ತು ಉಲ್ಲಂಘನೆ ಮಾಡಿ ಅವರು ಒಂದು ಸಲ ಏನು ಆದೇಶ ಬಂದಂತ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅವರು ಏನ್ ಮಾಡ್ತಾರೆ ಅಂದ್ರೆ ಸಮಾಜ ಕಲ್ಯಾಣ ಸಚಿವರನ್ನ ಎದುಗಟ್ಟಿ ಇವತ್ತು ಮೇಲ ಏನು ಅಸ್ಪೃಶ್ಯ ಜಾತಿಗಳು ಇವತ್ತು ಅವರ ಮಾತು ಕೇಳ್ಕೊಂಡು ಇವತ್ತು ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಅದರಿಂದ ಅದನ್ನ ನಾವು ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತೇವೆ. ಮತ್ತೆ ಇವತ್ತು ಏನ್ ಹೇಳ್ತಾರೆ ಅಂದ್ರೆ ಅವರೆಲ್ಲ ಒಟ್ಟಿಗೆ ಸೇರಿಸಿ ಮತ್ತೊಂದು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ ಅನ್ನೋ ಕಡೆ ದಿಕ್ ತಪ್ಪಿಸ್ತಾ ಇದ್ದಾರೆ. ಮೊದಲೇ ಅವರು ವರದಿ ಕಳಿಸಂತ ಸಂದರ್ಭದಲ್ಲಿ ಏನು ಇವತ್ತು ಸ್ಪೃಶ್ಯ ಅಸ್ಪೃಶ್ಯ ಜಾತಿಗಳನ್ನ ಸೇರಿಸಿ ನಾವು ಕಳಿಸಿದ್ದೀವಿ ಅಂತ ಅವತ್ತು ಮಾತು ಕೊಟ್ಟಂತ ಸಿದ್ದರಾಮಯ್ಯ ಅವರು ಇವತ್ತು ಅದನ್ನ ದಿಕ್ತಪ್ಪಿಸಿ ಮಾತಾಡ್ತಾ ಇದ್ದಾರೆ. ಅದರಿಂದ ಅವ್ರು ಏನಾದರೂ ಇದನ್ನು ಮಾಡಲಿಲ್ಲ ಅಂದ್ರೆ ಮುಂದಿನ ಪರಿಣಾಮ ಏನು, ಅವರು ಹಿಂದೆ ಅಧಿಕಾರ ಕಳ್ಕೊಂಡ್ರು ಅದೇ ಮತ್ತೆ ಮರುಕಳಿಸ್ತದೆ ಅಂತ ಹೇಳ್ಬಿಟ್ಟು ಈ ಮೂಲಕ ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸುಮಾರು ಎಲ್ಲ ಸಂಘಟನೆಗಳು ಕೇಳಿದರೂ ಕೂಡ, ಅವರ ಸಮೀಪ ಹೋಗಿ ನಾವು ಕೇಳಿದರೂ ಕೂಡ, ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ ಅದನ್ನು ಅನುಷ್ಠಾನಗೊಳಿಸಿ ಜಾರಿಗೆ ತನ್ನಿ ಅಂತ ಕೇಳಿದರೂ ಕೂಡ ಅವರು ಒಪ್ಪದೆ ಇದುವರೆಗೂ ಕೂಡ ಜಾರಿಗೊಳಿಸಿಲ್ಲ. ನಮಗನ್ನಿಸ್ತದೆ, ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಆಗಬೇಕಾಗಿದ್ದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಶ್ರಮ ಎಷ್ಟಿದೆ ಅಂತ ಅವರು ಅರ್ಥ ಮಾಡಬೇಕಾಗಿತ್ತು. ಅವರು ಅರ್ಥ ಮಾಡಿಕೊಂಡಿಲ್ಲ. ಇಡೀ ರಾಜ್ಯದಾದ್ಯಂತ ನಾವು ಪ್ರವಾಸವನ್ನು ಮಾಡಿ ಸಮುದಾಯವನ್ನು ಒಗ್ಗೂಡಿಸಿ ಈ ಸಾರಿ ಮನುವಾದಿಗಳ ಸರ್ಕಾರ ಏನಿದೆ ಅದನ್ನು ಹೊರಗಿಟ್ಟು ನಾವು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು, ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ಆ ನಿಟ್ಟಾದಂತಹ ಒಂದು ಅಚಲವಾದಂತಹ ಹೋರಾಟದಿಂದ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು, ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದೀವಿ. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಈ ಒಂದು ಬೇಡಿಕೆಯನ್ನು ಅವರು ಈಡೇರಿಸಲಿಲ್ಲ ಅಂತ ಅಂದರೆ, ನಮ್ಮ ಮಾಧ್ಯಮ ಮಿತ್ರರು ತಾವು ಕೇಳ್ತಾ ಇದ್ದೀರಿ ಮುಂದಿನ ನಿಮ್ಮ ನಡೆ ಹೇಗೆ ಅಂತ ಅಂದು, ಖಂಡಿತವಾಗೂ ಈಗ ಪ್ರಪ್ರಥಮವಾಗಿ ಏನು ನಾವು 12ನೇ ತಾರೀಕು ತಮಟೆ ಚಳುವಳಿಯನ್ನು ಮಾಡ್ತಾ ಇದ್ದೀವಿ, ಅದಕ್ಕೆ ಎರಡರಷ್ಟು ಪಟ್ಟು ನಾವು ಹೋರಾಟವನ್ನು ಇನ್ನು ಮುಂದೆ ಕೈಗೊಳ್ಳಬೇಕಾಗುತ್ತೆ. ಅದಕ್ಕೆ ಅವಕಾಶವನ್ನು ಕೊಡದೆ ಈ ಮಾಧ್ಯಮದ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೀವಿ, ದಯಮಾಡಿ ಒಳ ಮೀಸಲಾತಿ ಏನಿದೆ ಅದನ್ನು ಆದಷ್ಟು ಬೇಗ ನೀವು ಜಾರಿಗೊಳಿಸಿ. ಜಾರಿಗೊಳಿಸದೆ ಹೋದರೆ ಆ ಮುಂದಿನ ನಮ್ಮ ಏನು ಈ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯದಲ್ಲಿದೆ ಇದನ್ನು ಕೆರಳಿಸಬೇಡಿ ಅನ್ನುವಂತಹ ಮಾತನ್ನು ಈ ಸುದ್ದಿಗೋಷ್ಠಿಯ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.